ಸೊ ನಾನು ನವಾರ್ ಆಡಿಯೋಲಜಿಸ್ಟು. ನಮ್ಮ ಜೊತೆ ಮೂರು ಆಡಿಯೋಲಜಿಸ್ಟ್ ಇದ್ದಾರೆ. ನಾವು ಡಾಕ್ಟರ್ ಚಂದ್ರಶೇಖರ್ ಇನ್ಸ್ಟಿಟ್ಯೂಟಿಂದ ಬಂದಿದ್ದೇನೆ, ಬ್ಯಾಂಗ್ಳೂರಿಂದ. ಇಲ್ಲಿ ಕಿವಿ ಶ್ರವಣ ಟೆಸ್ಟ್ ಮಾಡಲಿಕ್ಕೆ ಬಂದಿದೆ ನೋಡಿ.
ಸಾರ್ವಜನಿಕ ಯಾವತ್ತು ಬಂಧುಗಳಲ್ಲಿ ವಿಜ್ಞಾಪನೆ ತಾರೀಕು 9 ಮತ್ತು 10ನೇ ತಾರೀಕು ದಿವಸ ಶ್ರವಣದ ಬಗ್ಗೆ ತೊಂದರೆ ಇದ್ದಂಥವರು ಇಲ್ಲಿ ಬಂದು ತಮ್ಮ ಅನುಕೂಲತೆಯನ್ನು ಹೇಳಿ ಅವರಿಂದ ಸಹಾಯ ಪಡೆದುಕೊಂಡು ತಾವು ಎಲ್ಲರೂ ಇದರ ಸದುಪಯೋಗ ಮಾಡಿಕೊಳ್ತೀರಿ ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ. ಈ ಕಾರ್ಯಕ್ರಮವು ಸಂತೋಷ್ ಲಾಡ್ ಫೌಂಡೇಶನ್ದವರಿಂದ ನಡೆಯುತ್ತಿದೆ. ಅದಕ್ಕಾಗಿ ಸಾರ್ವಜನಿಕರು ಬಡವರಾಗಲಿ ಶ್ರೀಮಂತರಾಗಲಿ ಯಾರೇ ಇದ್ದರೂ ಇದರ ಸದುಪಯೋಗವನ್ನು ಪಡೆದುಕೊಳ್ಳುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಿಂದ ಪಾರಾಗುತ್ತಾರೆ ಎಂಬುವ ಭರವಸೆಯು ನನ್ನಲ್ಲಿ ಇರುತ್ತದೆ.
ಲಾಡ್ ಫೌಂಡೇಶನ್ ಅವರ ವತಿಯಿಂದ ಶ್ರವಣ ದೋಷ ಶಿಬಿರವನ್ನು ಏರ್ಪಡಿಸಿದ್ದು, ಇದರಿಂದ ಬಡ ಜನರಿಗೆ ಭಾಳ ಅನುಕೂಲವಾಗಿರುತ್ತದೆ. ನಾನು ಕೂಡ ನಮ್ಮ ತಾಯಿಯವರನ್ನು ತೋರಿಸಲು ಕರ್ಕೊಂಡು ಬಂದಿರುತ್ತೇನೆ. ಅದು ಅನುಭವಿತ ಡಾಕ್ಟರ್ಗಳು ಬಂದು ಕಿವಿಯನ್ನು ನೋಡಿ ನಮ್ಮ ತಾಯಿಯವರಿಗೆ ಚಿಕಿತ್ಸೆಯನ್ನು ಮಾಡಿದ್ದಾರೆ. ಇದನ್ನು ಕಲಘಟಗಿ ತಾಲೂಕಿನ ಯಾವತ್ತು ಶ್ರವಣ ದೋಷ ಇದ್ದವರು ಈ ಶಿಬಿರಕ್ಕೆ ಬಂದು ಉಪಯೋಗ ಮಾಡಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
ವಿಕಲ ಕಲ್ಯಾಣ ಜಿಲ್ಲಾ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಶ್ರವಣದೋಷ ನ್ಯೂನತೆ ಉಳ್ಳಂಥ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರನ್ನು ಒಳಗೊಂಡಂಥ ಉಚಿತವಾದಂಥ ಶ್ರವಣ ಸಾಧನಗಳ ವಿತರಣಾ ಕಾರ್ಯಕ್ರಮಕ್ಕೆ ಅಸೆಸ್ಮೆಂಟ್ಗಾಗಿ ಇವತ್ತು 9/9/2025ರಂದು ಮಾನ್ಯ ಶಾಸಕರ ನಿವಾಸದಲ್ಲಿ ಅಸೆಸ್ಮೆಂಟ್ಗೆ ಪ್ರತಿ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಾರ್ಯಕರ್ತರು ತಮ್ಮ ವ್ಯಾಪ್ತಿಯಲ್ಲಿರುವಂಥ ವಿಕಲತೆಯ ನ್ಯೂನತೆ ಉಳ್ಳಂಥ ಹಿರಿಯ ನಾಗರಿಕರನ್ನ ವಿಕಲಚೇತನ ಕರೆದುಕೊಂಡು ಬರಲಿಕ್ಕೆ ಆದೇಶ ನೀಡಿದರು. ಅದರ ಪ್ರಕಾರ ಎಲ್ಲ ನಮ್ಮ ಹಿರಿಯ ನಾಗರಿಕರಾಗಿರ್ಬೋದು ಅಥವಾ ವಿಕಲಚೇತನರು ಈ ಇದಕ್ಕೆ ಅಸೆಸ್ಮೆಂಟ್ಗೆ ಬರ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.